UK news ಸುದ್ದಿವಾಹಿನಿಗೆ ಸ್ವಾಗತ ವೀಕ್ಷಕರೇ, ನಾನು MPM Shivaprakash. ವಿಜಯನಗರ ಜಿಲ್ಲೆ ಹೂವಿನಹಡಗಲಿ ಪಟ್ಟಣದಲ್ಲಿ ಪರಿಶಿಷ್ಟ ಜಾತಿ ಅತಿ ಸೂಕ್ಷ್ಮ ಅಲೆಮಾರಿ ಸಮುದಾಯಗಳ ಒಳ ಮೀಸಲಾತಿ ವಂಚಿತ ಹೋರಾಟ ಸಮಿತಿ ಮತ್ತು ತಾಲೂಕು ಘಟಕದಿಂದ ನ್ಯಾಯಮೂರ್ತಿ ನಾಗಮೋಹನ್ ದಾಸ್ ಶಿಫಾರಸ್ಸಿನಂತೆ 1%ರಷ್ಟು ಮೀಸಲಾತಿಗೆ ಆಗ್ರಹಿಸಿ ಪ್ರತಿಭಟನೆಯನ್ನು ಹಮ್ಮಿಕೊಳ್ಳಲಾಗಿತ್ತು. ಈ ಪ್ರತಿಭಟನೆಯ ನೇತೃತ್ವ ವಹಿಸಿದ್ದಂತಹ ಬುಡಗ ಜಂಗಮ ಸಮಾಜದ ತಾಲೂಕು ಅಧ್ಯಕ್ಷ ಶಿವಕುಮಾರ್ ಮಾತನಾಡಿ, 59 ಸೂಕ್ಷ್ಮ ಮತ್ತು ಅಲೆಮಾರಿ ಪರಿಶಿಷ್ಟ ಜಾತಿಗಳ ಸಮೂಹಕ್ಕೆ ಸರ್ಕಾರ ಆಘಾತ ಉಂಟು ಮಾಡಿದೆ ಎಂದರು. ಮುಖ್ಯಮಂತ್ರಿ ಸಿದ್ದರಾಮಯ್ಯನವರ ನೇತೃತ್ವದ ಕಾಂಗ್ರೆಸ್ ಸರ್ಕಾರ ಒಳ ಮೀಸಲಾತಿ ಕುರಿತು ನ್ಯಾಯಮೂರ್ತಿ ನಾಗಮೋಹನ್ ದಾಸ್ ಶಿಫಾರಸಿನಂತೆ ಪರಿಶಿಷ್ಟ ಜಾತಿಗಳ ಒಳ ಮೀಸಲಾತಿ ಕುರಿತು ತೆಗೆದುಕೊಂಡಿರುವ ತೀರ್ಮಾನದಿಂದ ನಮಗೆ ಅನ್ಯಾಯವಾಗಿದೆ ಎಂದರು. ಅರೆ ಅಲೆಮಾರಿ ಸಮುದಾಯದ ಪರಶುರಾಮ್ ಅಂಗೂರು ಮಾತನಾಡಿ, ಅಲೆಮಾರಿಗಳನ್ನು ಬಂಜಾರ್, ಬೋವಿ, ಕೊರಮ, ಕೊರಚ ಸಮುದಾಯಗಳ ಜೊತೆಗೆ ಸೇರಿಸಿ 5%ರಷ್ಟು ಮೀಸಲಾತಿ ನಿಗದಿ ಮಾಡಿರುವುದರಿಂದ ಅಲೆಮಾರಿಗಳು ಶಾಶ್ವತ ಮೀಸಲಾತಿಯಿಂದ ವಂಚಿತರಾಗಲಿವೆ ಎಂದರು. ಸಾವಿರಾರು ವರ್ಷಗಳಿಂದ ಅಸ್ಪೃಶ್ಯರಲ್ಲಿ ಅಸ್ಪೃಶ್ಯರಾಗಿಯೇ ಬದುಕಿ ಬಂದ ಈ ಅನಾಥ ಸಮುದಾಯಗಳಿಗೆ ಸ್ವಾತಂತ್ರ್ಯ ನಂತರ ಸಂವಿಧಾನಬದ್ಧ ಸೌಲಭ್ಯಗಳು ಈವರೆಗೆ ದೊರಕಿಲ್ಲ ಎಂದು ಆಕ್ರೋಶ ವ್ಯಕ್ತಪಡಿಸಿದರು. ದಲಿತ ಮುಖಂಡ ಪುತ್ರೇಶ್ ಮಾತನಾಡಿ, ಚುನಾವಣೆಯ ಸಂದರ್ಭದಲ್ಲಿ ನೀಡಿರುವ ಮೀಸಲಾತಿ ಭರವಸೆ ಈಡೇರಿಸಲು ಸಿದ್ದರಾಮಯ್ಯ ಸರ್ಕಾರ ಎಡವಿದೆ ಎಂದರು. ಈ ಪ್ರತಿಭಟನೆಯಲ್ಲಿ ಮುಖಂಡರಾದ ಪುತ್ರೇಶ್, ಶಿವರಾಜ್, ಮಹೇಂದ್ರ, ಅಂಜನಪ್ಪ ದಾಸರ್, ದೊಡ್ಡಮನಿ ಪರಶುರಾಮ, ಹನುಮಂತಪ್ಪ ಸೇರಿದಂತೆ ಅನೇಕ ಮುಖಂಡರು ಮಾತನಾಡಿದರು. Mailarappa, HJ Dyamanna, S Giddappa, C Hanumanthappa, A Manjunath, Prithviraju ಸೇರಿದಂತೆ ನೂರಾರು ಅಲೆಮಾರಿ ಸಮುದಾಯದವರು ತಹಸೀಲ್ದಾರ್ ಜಿ ಸಂತೋಷ್ ಕುಮಾರ್ ಅವರಿಗೆ ಮನವಿ ಪತ್ರವನ್ನು ಸಲ್ಲಿಸಿದರು. ಅಲೆಮಾರಿ ಸಮುದಾಯದ ಕಲಾವಿದರು ರಾಮಾಯಣ ಮಹಾಭಾರತದ ಶ್ರೀರಾಮ, ಲಕ್ಷ್ಮಣ, ಸೀತಾ, ಹನುಮಂತ ಸೇರಿದಂತೆ ವಿವಿಧ ಛದ್ಮವೇಷಗಳನ್ನು ಧರಿಸಿ ಪ್ರತಿಭಟನಾ ಮೆರವಣಿಗೆಯಲ್ಲಿ ನಾನಾ ಪ್ರಸಂಗಗಳ ಪ್ರದರ್ಶನ ಮಾಡುತ್ತಾ ಮೀಸಲಾತಿ ಸೌಲಭ್ಯಕ್ಕೆ ಒತ್ತಾಯಿಸಿದರು. ಪ್ರತಿಭಟನಾ ಮೆರವಣಿಗೆ ಪಟ್ಟಣದ ಪ್ರವಾಸಿ ಮಂದಿರದಿಂದ ಲಾಲ್ ಬಹದ್ದೂರ್ ಶಾಸ್ತ್ರಿ ವೃತ್ತ, ಡಾಕ್ಟರ್ BR Ambedkar ವೃತ್ತ ಸೇರಿದಂತೆ ಸಾಗಿ ತಾಲೂಕು ಕಚೇರಿಯವರೆಗೆ ಪ್ರತಿಭಟನೆ ರ್ಯಾಲಿಯನ್ನು ನಡೆಸಿದರು.
ನಮಗೇನೋ ದೊಡ್ಡ ದೊಡ್ಡವರು ನಮ್ಮ ಶಿವರಾಜ್ ಅಣ್ಣವರು ಆಗಲಿ, ನಮಗೆ ಮಾದಿಗರ ಸಪೋರ್ಟು, ನಮ್ಮ 49 ಸಪೋರ್ಟ್ ಇದೆ ಅಂತೇಳಿ ನಾನು ಅವರಿಗೆ ಧನ್ಯವಾದ ಹೇಳ್ತೀನಿ. ಮಾದಿಗರ ಸಪೋರ್ಟು ನಮಗೆ ಯಾವತ್ತಿಗೂ ಇದೆ, ಈಗಲ್ಲ ಯಾವತ್ತಿಗೂ ಅಲೆಮಾರಿಗಳಿಗೆ ಸಪೋರ್ಟ್ ಇದೆ. ಇಂಥ ಆಂಜನೇಯ ಸರ್ ಅಲ್ಲೇ ನಮಗೋಸ್ಕರ ಹೋರಾಡ ಕುಂತಾರೆ ಅವರು. ಅವರಿಗೆ ಧನ್ಯವಾದ ತಿಳಿಸ್ತೀನಿ ನಾನು. ಈಗ ನಾವು ಎಲ್ಲ ಭಿಕ್ಷಾಟನೆ ಮಾಡ್ಕೊಂತ, ನಮ್ಮ ಅಪ್ಪ ಆಗಲಿ ನಮ್ಮ ಅಜ್ಜ ಆಗಲಿ ಎಲ್ಲ ಭಿಕ್ಷಾಟನೆ ಮಾಡ್ಕೊಂತ ಬಂದೀವಿ. ಇವತ್ತಿಗೆ ಮೀಸಲಾತಿ ಅನ್ನೋ ಬಗ್ಗೆ ನಮಗೆ ಅರಿವಿಲ್ಲ. ಈಗ ಈ ಮಕ್ಕಳು ಶಾಲೆಗೆ ಕಳಿಸ್ಬೇಕಾದ್ರೆ ಜಾತಿ ಸರ್ಟಿಫಿಕೇಟ್ ಕೇಳ್ತಾರೆ, ಆಧಾರ್ ಕಾರ್ಡ್ ಕೇಳ್ತಾರೆ, ಡೇಟ್ ಆಫ್ ಬರ್ತ್ ಕೇಳ್ತಾರೆ. ನಾವಂತೂ ಅರಿವಿಲ್ಲದ ಆಗಿಬಿಟ್ಟಿದ್ದೀವಿ. ಈಗ ಇವ್ರು
ಅಂತ ಅದು ಏನೋ ಒಂದು ಊರಲ್ಲಿ ಇದ್ದು ಮೆಟ್ಟಾಗಿ ಈಗ ಶಾಲಿ ಮೀಸಲಾತಿ ಗೀಸಲಾತಿ ಅನ್ನಕಚ್ಚಾರ. ನಮ್ಮ ರಾಜ್ಯಾಧ್ಯಕ್ಷರವರೆಲ್ಲರೂ ಸೇರಿ, ಏ ಇದು ಮೀಸಲಾತಿ ನಮ್ಮದು ಇದ್ದಿದ್ದು ಇನ್ನೊಬ್ರು ಕಿತ್ಕೊಂಡು ತಿನ್ನಕಚ್ಚಾರ, ನಮ್ದಿದ್ದು ಇನ್ನೊಂದು ಇದು ಮಾಡಬೇಡ್ರಿ, ನೀವು ಮೀಸಲಾತಿಗಾಗಿ ಹೋರಾಡಬೇಕು. ನಾವು ಅಲೆಮಾರಿಗಳಾಗಿ ಏನು ಪಡ್ಕೊಂಡಿಲ್ರಿ. ಇಷ್ಟು ವರ್ಷ ಆಯಿತು. ಸುಮಾರು ನಮ್ಮ ತಲೆ ಎರಡು ತಲೆ ಮೂರು ತಲೆ ಹೋದ್ರ ಸತಿ ಇಷ್ಟು ದಿನ ಆಯ್ತು, ಏನು ಪಡ್ಕೊಂಡಿಲ್ಲ. ಈಗಾಗಲೇ ನಮಗೆ ಸಿದ್ದರಾಮಯ್ಯ ಸಾರು ನಮಗೆ ಒಂದು ನ್ಯಾಯವನ್ನು ತೋರಿಸ್ಕೊಡ್ಬೇಕಂತಂದು ನಾವು ಅಲೆಮಾರಿಗಳಿಗೆ ಹೇಳಕತ್ತೀವಿ. ಯಾಕಂದ್ರೆ ಪ್ರತಿಯೊಬ್ಬ ಅಧಿಕಾರಿಗಳು ಯಾರು ನಮಗೆ MLA ಆಗಿಲ್ಲ, MP ಆಗಿಲ್ಲ. ನಮ್ಮ ಕಡೆಗೆ ಅಲೆಮಾರಿದಾಗ ಎಲ್ಲ ಬಡ ಪರಿಸ್ಥಿತಿ ನೋಡ್ರಿ. ಇಲ್ಲಿ ಭಿಕ್ಷಾಟನೆ ಮಾಡ್ಕೊಂಡು ಜೀವನ ಮಾಡ್ಬೇಕು ನಮ್ಮೆಲ್ಲ. ನಾವು ಭಿಕ್ಷಾಟನೆ ಮಾಡ್ಕೊಂಡು ಜೀವನ ಮಾಡ್ಬೇಕ್ರಿ. ನಮ್ದು ಭಿಕ್ಷಾಟನೆ ಮಾಡಿಲ್ಲ ಅಂದ್ರೆ ನಮ್ದು ಜೀವನ ನಡೆಯಲ್ಲ ರೀ. ನಾವು ಹೊಲ ಇಲ್ಲ, ಮನೆ ಇಲ್ಲ, ಏನೂ ಇಲ್ಲ ರೀ ಸರ್. ನಾವೆಲ್ಲ ಗೌರ್ಮೆಂಟಿಂದ ಬರಬೇಕು, ತಿನ್ಬೇಕು ಅನ್ನೋದು ಪ್ರತಿಯೊಬ್ಬರಿಗೆ ಭಿಕ್ಷಾಟನೆ ಮಾಡಿ ನಾವು ಜೀವನ ಪಡಿಬೇಕು. ನಮ್ಮ ಮೀಸಲಾತಿ ಒಂದು ಮೀಸಲಾತಿ ನಮಗೆ ಕೊಟ್ಟುಬಿಟ್ರೆ, ನಮ್ದು 1% ಮೀಸಲಾತಿ ಕೊಟ್ಟು ನಮ್ಮ ನಿಗಮವನ್ನು ಬೇರೆ ಮಾಡಿಬಿಟ್ರೆ ನಮಗೆ ಬಹಳ ಸಂತೋಷ. ನಮ್ಮ ಅಲೆಮಾರಿಗಳಿಗೆ ಎಲ್ಲ ಸಿದ್ದರಾಮಯ್ಯ ಸರ್ಗೆ ನಮಸ್ಕಾರ ಮಾಡಿ ಹೇಳ್ತಿದ್ದೀನಿ. ನಮಸ್ಕಾರ. ಮಾತಾಡಲ್ಲ.
ನನ್ನ ಹೆಸರು ಹನುಮಂತಪ್ಪ. ನಾವು ನೋಡಿ ಸಿದ್ದರಾಮಯ್ಯ ಸಾಹೇಬ್ರವ್ರೆ, ನಾವು ಅಲೆಮಾರಿಗಳು, ಅಲೆಮಾರಿಗಳು ನಿಮಗೆ ಕೆಳಮಟ್ಟದಲ್ಲಿದ್ದೇವೆ.